ಸ್ಫುರದ್ರೂಪ ತುಂಬ ಮರ್ಯಾದೆ ಇದೆ ಈ ಪ್ರಪಂಚದಲ್ಲಿ. ರೂಪ ಅಂದರೆ ಎಷ್ಟು ರೂಪಕ್ಕಾಗಿ ನಾವು ಪ್ರಯತ್ನ ಪಡುವಂಥದ್ದು. ಕಗ್ಗ ಇದೆಯಲ್ಲ ಅದೊಂದು, ಮುಕುರದೆದುರುಳು ನಿಂತು ಮೊಗವ ತಿದ್ದುವರೆಲ್ಲ, ಸೊಗಸು ಬೇಡದ ನರಪ್ರಾಣಿ ಎಲ್ಲಿ ಹೋದಯ್ಯ? ಚೆಲುವು ಬೇಡ ಅನ್ನುವಂಥ ನರಪ್ರಾಣಿ ಎಲ್ಲಿದೆ? ಯಾರು? ಮಗುವೆ, ಮುದುಕನೇ, ಪುರಾಣಿಕ ಪುರೋಹಿತರೇ, ಜಗದ ಕಣ್ಣೆಣುಕದೆಡೆ ಯಾರಿಗೂ ಕಾಣದೇ ಇರುವಲ್ಲಿ ಮುಕುರದೆದುರುಳು ನಿಂತು, ಕನ್ನಡಿ ಎದುರು ನಿಂತು ಎಲ್ಲ ಮುಖ ತಿದ್ದವರೇ ಅಂತ. ಎಷ್ಟು ಪ್ರಯತ್ನ ಮಾಡುವಂಥದ್ದು ಸೊಬಗಿಗೋಸ್ಕರ, ಸೊಗಸಿಗೋಸ್ಕರ. ಆದರೆ ಈ ಅತ್ಯಂತ ಮುಖ್ಯವಾದ ಕ್ಷಣ ಇದೆಯಲ್ಲ, ಈ ರೂಪ ಉಪಯೋಗಕ್ಕೆ ಬರೋದಿಲ್ಲ. ಮುಂದೆ ಹೇಗೂ ಇಲ್ವೇ ಇಲ್ಲ, ಇರೋದೇ ಇಲ್ಲ ಅದು. ಆ ಕೊನೆ ಕ್ಷಣಕ್ಕೂ ಉಪಯೋಗಕ್ಕೆ ಬರೋದಿಲ್ಲ ಅದು. ಹೋಗಲಿ ಜೀವನ ಇಡೀ ಉಪಯೋಗಕ್ಕೆ ಬರುತ್ತೆ ಅಂದರೆ ಇಲ್ಲ. ಯೌವನ ಇದ್ದಾಗ ಮಾತ್ರ, ಇರುವಂಥದ್ದೇ ಅಷ್ಟು ಕಾಲ ಮಾತ್ರ. ಒಂದು 80 ವರ್ಷದ ಮುದುಕಿ ತುಂಬ ಚೆನ್ನಾಗಿ ಶೃಂಗಾರ ಮಾಡಿಕೊಂಡ್ರೆ ಹೇಗೆ ಕಾಣ್ತದೆ ನೀವೇ ಹೇಳಿ? ಅದ್ಭುತವಾಗಿ ಶೃಂಗಾರ ಈಗ ನೀವು ಚಿಕ್ಕ ವಯಸ್ಸಿನವ್ರು ಹೇಗೆ ಶೃಂಗಾರ ಮಾಡ್ಕೋತೀರಿ, ಅದೇ ತರಹ ಅದೇ ಸಾಧನಗಳನ್ನು ಬಳಸಿ ಒಂದು 80 ವರ್ಷದ ಮುದುಕಿ ಶೃಂಗಾರ ಮಾಡಿಕೊಂಡ್ರೆ ವಿಕಾರವಾಗಿ ಕಾಣ್ತದೆ ಅಂತ, ಚಂದ ಕಾಣೋದಿಲ್ಲ ಅದು ಅಂತ. ಅಂದರೆ ಯಾವ ಸೌಂದರ್ಯ ಪ್ರಸಾಧನಗಳು ಕೂಡ ಅವ್ರನ್ನ ಬಚಾವ್ ಮಾಡೋದಿಲ್ಲ ಅಂತ ಆ ಸಮಯದಲ್ಲಿ. ಈ ಲೋಕದಲ್ಲಿ ಕೂಡ ಅದಕ್ಕೆ ಹೆಚ್ಚು ಸಮಯ ಇಲ್ಲ ಅಂತ. ಚಿಕ್ಕ ವಯಸ್ಸಲ್ಲಿದೆಯಾ ಅಂದರೆ ಇಲ್ಲ, ಬಾಲ್ಯದಲ್ಲಿ ಯೌವನ ಬರಬೇಕು. ಯೌವನ ಎಷ್ಟು ಕಾಲ ಇರ್ತದೆ ಅಂದರೆ ಅಲ್ಲಿ ಅಲ್ಪ ಕಾಲ ಮಾತ್ರವೇ. ಅಲ್ಲಿಯೂ ಕೂಡ ಮುಂದೆ ಇಳಿಮುಖ ಆಗ್ತಾ ಹೋಗ್ತದೆ. 25ರವರೆಗೆ ಏರುಮುಖ, 25 ದಾಟ್ತಂದ್ರೆ ಇಳಿಮುಖ ಶುರು ಅಂತ ಅಲ್ಲಿಯೇ ಅಂತ. 25ರಿಂದ 35 ಮುಂದೆ ಹದ್ದದಲ್ಲಿ ಇರ್ಬೋದು, ಅದು ಹೋಗ್ತಾ ಹೋಗ್ತಾ ಇಳಿತಾ ಇಳಿತಾ ಹೋಗ್ತದೆ ಅಂತ, ಮನಸ್ಸಿಗೆ ನೋವಾಗುವಂತೆ. ಅದಕ್ಕೆ ಇರೋದು ರೂಪ ಅನ್ನೋದು ಮುಳ್ಳಾಗಿ ಚುಚ್ಚಲಿಕ್ಕೆ ಇರ್ತಕ್ಕಂಥದ್ದು ನಮಗೆ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ, ಯಾವ ಲಾಭವೂ ಕೂಡ ಅದರಿಂದ ಈ ಸಮಯಕ್ಕಿಲ್ಲ ನೋಡಿ ಅಂತ. ಈ ರೂಪದ ಮೋಹ ಯಾವತ್ತೂ ನಮಗಿರಬಾರ್ದು, ಬೇರೆಯವರ ರೂಪದ ಬಗ್ಗೆನೂ ಇರಬಾರ್ದು, ನಮ್ಮ ರೂಪದ ಬಗ್ಗೆ ಇದ್ರೆ ಹೀಗಾಗತ್ತೆ. ಒಂದು ಸಾದಾ ಸೀದಾ ಒಂದು ಒಂದು ಅಂದರೆ ಲೋಕಕ್ಕೆ ಸಲ್ಲುವ ಹಾಗೆ ನಾವು ಇರಬೇಕು. ಅತಿಯಾಗಿ ರೂಪದ ಹಿಂದೆ ಹೋದರೆ ಅದು ಖಂಡಿತ ಸಮಸ್ಯೆ, ಯಾರೂ ಉದ್ಧಾರ ಆದವರಿಲ್ಲ, ಅದರ ಹಿಂದೆ ಹೋಗಿ ಯಾರೂ ಒಳ್ಳೇದಾದವರಿಲ್ಲ ಅಂತ.